ಹುಣಸೂರಿಗೆ ಲೋಡ್ ಮಾಡಲಿಕ್ಕೆ ಗಾಡಿ ಬಂದು ನಿಂತಿದೆ. ನಮ್ಮದೇ ಗಾಡಿ ಇದು. ಹುಣಸೂರಿಗೆ ಲೋಡ್ ಮಾಡಲಿಕ್ಕೆ ಗಾಡಿ ಬಂದು ನಿಂತಿದೆ. ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಒಂದನೇ ಶೋರೂಮಿಂದ, ಒಂದನೇ ಬ್ರಾಂಚಿಂದ ನಿನ್ನೆ ಅಷ್ಟೇ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ನಮ್ಮ ಇದು ನಿಮಗೆ ನೋಡ್ಬೋದು, ಬರೀ 12,000 ರೂಪಾಯಿಗೆ CT 100 ಅಂತ ಒಂದು ಲೋಡ್ ಮಾಡಿದ್ದೆ ನೋಡಿ. ಇವಾಗ ಹುಣಸೂರಿಗೆ ಒಬ್ಬರು ಡೀಲರ್ ಅವರಿಗೇನೆ, ನಮ್ಮ ಪರಿಚಯದವರಿಗೇನೆ ಇವಾಗ ವ್ಯಾಪಾರ ಆಗ್ತಿದೆ. ನಿಮಗೆ ನೋಡ್ಬೋದು ನೋಡಿ, 12,000 ರೂಪಾಯಿಗೆ CT 100 ಏನು ವೀಡಿಯೋ ಅಪ್ಲೋಡ್ ಮಾಡಿದ್ದು ಇವಾಗ ಲೋಡ್ ಆಗ್ತಿದೆ ಗಾಡಿಯಲ್ಲಿ. ಸರ್, ಲೋಡ್ ಮಾಡಿ, ನೀವು ಲೋಡ್ ಮಾಡಿ ಸರ್. ಮಾಡಿ, ನೀವು ಮಾತಾಡಿ, ನೀವು ಜಸ್ಟ್ ಒಂದು ಎರಡು ಮಾತು ಮಾತಾಡಿ. ಯಾಕೆಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಗೊತ್ತಾಗಬೇಕು. ನೀವು ಅಲ್ಲ ಸರ್, ನೀವು ಮಾಮೂಲಿ ಬರುವವರಲ್ವಾ, ಒಂದು ಎರಡು ಎರಡು ಮಾತಾಡಿ ಮಾತಾಡಿ. ನಾವು ಯಾವಾಗಲೂ ಗಾಡಿ ತಗೊಂಡು ಹೋಗ್ತೇವೆ ಅಂತ ಅವ್ರಿಗೆ ಗೊತ್ತಾಗಬೇಕಲ್ಲ. ಯಾಕಂದ್ರೆ ನೀವು ಇದು ನಮ್ಮದೇ ಗಾಡಿ, ಯಾವಾಗಲೂ ನೀವು ಬರುವವರು, ಅದನ್ನು ಹೇಳಬೇಕು ಸರ್. ಮಾತಾಡಿ.
ಏನು?
ಸರ್, ಹಾಗೆಲ್ಲ ಎರಡು ಮಾತಾಡು. ನಾವು ಯಾವಾಗಲೂ ಹಾಗೆಲ್ಲ ಮಾಡಿದಾಗಲ್ಲ. ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಎಲ್ರಿಗೂ ಗೊತ್ತಾಗಬೇಕು. ಹುಣಸೂರು, ಮೈಸೂರು ಬರಲ್ಲ ಅಂದ್ರೆ ಆಗಲ್ಲ ಸರ್, ನೀವು ಹೇಳಬೇಕು.
ಏನು ಮಾತಾಡೋದು? ಏನು ಬರಲ್ಲ ನಮ್ಗೆ ಮಾತಾಡೋಕ್ಕೆ.
ನಾವು ಯಾವಾಗಲೂ ಈ ಶೋರೂಮ್ಗೆ ಬರುವವರು, ಮೈಸೂರಿಗೆ ನಾವೇ ಗಾಡಿ ತಗೊಂಡು ಹೋಗೋದು, ಕುಶಾಲನಗರಿಗೆ ನಾವೇ ಗಾಡಿ ತಗೊಂಡು ಹೋಗೋದು, ಮಡಿಕೇರಿಗೆ ನಾವೇ ಗಾಡಿ ತಗೊಂಡು ಹೋಗೋದು, ಹುಣಸೂರಿಗೆ ನಾವೇ ಗಾಡಿ ತಗೊಂಡು ಹೋಗೋದು. ಎರಡು ಮಾತ್ರ ಮಾತಾಡಿ ಸರ್. ನಮ್ಮ ಜೊತೆ ಹೇಗೆ ಮಾತಾಡ್ತಾರೆ ಅದೇ ರೀತಿಯಲ್ಲಿ ನೀವು ಮಾತಾಡಿ ಅಷ್ಟೇ, ಹಾಗೇನಿಲ್ಲ. ಬರಲ್ಲ ಅಂದ್ರೆ ಆಗಲ್ಲ, ಯಾಕೆ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಇದೆಲ್ಲ ಗೊತ್ತಾಗಲೇಬೇಕು, ಅದಕ್ಕೋಸ್ಕರ ಮಾತಾಡಿ.
ಹಲೋ, ಇದೇ ಶೋರೂಮಿಂದ ನಾವು ತಕೋ ಗಾಡಿ ಹುಣಸೂರು, ಪಿರಿಯಾಪಟ್ಟಣ, ಕುಶಾಲನಗರ ಎಲ್ಲ ಕಡೆ, ಮೈಸೂರು ಎಲ್ಲ ಕಡೆ ನಾನೇ ತಕೋ ಹೋಗೋದು. ತಗೊಳ್ಳಿ.
ನೋಡಿ, ಪಾಪ ಇವರಿಗೆ ಮಾತಾಡ್ಲಿಕ್ಕೆ ಕಷ್ಟ ಆಗ್ತದೆ. ಆದರೂ ನಾನು ನಿಮಗೋಸ್ಕರ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೋಸ್ಕರ, ನಮ್ಮ ಅಭಿಮಾನಿಗಳಿಗೋಸ್ಕರ ರಿಕ್ವೆಸ್ಟ್ ಮಾಡಿ ಮಾತಾಡಿಸ್ತಾ ಇದ್ದೇನೆ. ನಿಮಗೆ ನೋಡ್ಬೋದು, ನೀವು ನೋಡ್ತಾ ಇದ್ದೀರಲ್ಲ.